ಒಂದು ಆರ್ಭಟದ ಸಿಂಹ ಅರಣ್ಯವನ್ನು ಆಳುತ್ತಿತ್ತು. ಅದು ಪ್ರತಿದಿನವೂ ಅನೇಕ ಪ್ರಾಣಿಗಳನ್ನು ಕೊಂದು ಹಾಕುತ್ತಿತ್ತು. ಎಲ್ಲ ಮೃಗಗಳು ಭಯದಿಂದ ಬದುಕುತ್ತಿದ್ದವು. ಮೃಗಗಳು ಸಿಂಹನ ಮುಂದೆ ಬೇಡಿಕೊಂಡವು, ಪ್ರತಿದಿನವೂ ಒಂದು ಪ್ರಾಣಿ ಬರಲಿ, ಬೇರೆ ಮೃಗಗಳನ್ನು ಬಿಡಿ. ಒಂದು ದಿನ ಚತುರ ಖರ್ಗೋಶನಿಗೆ ಸರದಿಯಾಯಿತು. ಆದರೆ ಅದು ತಡವಾಗಿ ಬಂತು. ಒಂದು ದಿನ ಚತುರ ಖರ್ಗೋಶನು ಹೋಗಬೇಕಾಯಿತು. ಅದು ತಾಳಮೇಳದಿಂದ ನಿಧಾನವಾಗಿ ಹೋಗುತ್ತಿತ್ತು. ಬಹಳ ತಡವಾಯಿತು. ಸಿಂಹನು ಕೋಪಗೊಂಡಿತು. ಆದರೆ ಖರ್ಗೋಶನು ಶಾಂತವಾಗಿ ಪ್ರತಿದಾನ ನೀಡಿತು, ಇನ್ನೊಂದು ಸಿಂಹ ನಮ್ಮನ್ನು ಅಡಗಿಸಿಕೊಂಡಿತ್ತು. ಸಿಂಹನು ಕೋಪದಿಂದ ಗರ್ಜಿಸಿತು, ನೀನು ತಡವಾಗಿ ಏಕೆ ಬಂದೆ? ಖರ್ಗೋಶನು ಶಾಂತವಾಗಿ ಉತ್ತರಿಸಿದ, ಓ, ಇನ್ನೊಂದು ಸಿಂಹನು ನನ್ನನ್ನು ತಡೆದು ಬಿಟ್ಟಿತು. ಖರ್ಗೋಶನು ಬಾವಿಯ ಬಳಿ ಕರೆದೊಯ್ದಿತು. ಅದೋ ಇಲ್ಲಿದೆ ಮತ್ತೊಂದು ಸಿಂಹ. ಖರ್ಗೋಶನು ಸಿಂಹನನ್ನು ಒಂದು ದೊಡ್ಡ ಬಾವಿಯ ಬಳಿ ಕರೆದೊಯ್ತು. ಇದನ್ನೇ ನೋಡು, ಈ ಬಾವಿಯಲ್ಲಿ ಇರುವ ಸಿಂಹವೇ ನನ್ನನ್ನು ತಡೆಯಿತು ಎನ್ನುತ್ತದೆ. ಬಾವಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿ ಸಿಂಹನು ಕೋಪದಿಂದ ಹಾರಿ ಬಡಿತು. ಅದು ಮುಳುಗಿತು. ಸಿಂಹನು ಬಾವಿಯೊಳಗೆ ತನ್ನ ಪ್ರತಿಬಿಂಬವನ್ನು ನೋಡಿ ಇವನೇ ಎಂದು ಬುದ್ಧಿವಿಲ್ಲದೆ ಹಾರಿ ಬಡಿತು. ಅದು ಮುಳುಗಿ ಹೋದಿತು. ಖರ್ಗೋಶನು ಮರಳಿ ಬಂದು ಬುದ್ಧಿವಂತಿಕೆಯ ಮೂಲಕ ಅರಣ್ಯಕ್ಕೆ ಶಾಂತಿ ತಂದುಕೊಡಿತು. ಖರ್ಗೋಶನು ಜಯಶಾಲಿಯಾಗಿ ಮರಳಿತು. ಎಲ್ಲಾ ಮೃಗಗಳು ಸಂತೋಷದಿಂದ ಕುಣಿದು ನೃತ್ಯ ಮಾಡಿತು. ಅರಣ್ಯಕ್ಕೆ ಮತ್ತೆ ಶಾಂತಿ ಮರಳಿತು.